ಮದ್ದೂರು ತಾಲೂಕು ಭಾರತೀನಗರದ ಭಾರತಿ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ನಡೆದ ಭಾರತಿ ಆರೋಗ್ಯ ವಿಜ್ಞಾನ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಶಾಸಕ ಮಧು ಜಿ ಮಾದೇಗೌಡ ಅವರು ಪದವಿ ಪ್ರದಾನ ಮಾಡಿದರು. ನಂತರ ಶಾಸಕ ಮಧು ಜಿ Madegowda ಅವರು ಮಾತನಾಡಿ, ಪದವಿ ಪಡೆದ ವಿದ್ಯಾರ್ಥಿಗಳು ಉದ್ಯೋಗ ಸಿಕ್ಕಾಗ ರಾಷ್ಟ್ರ ಸಮುದಾಯದ ಅಭ್ಯುದಯಕ್ಕಾಗಿ ಕೆಲಸ ಮಾಡಬೇಕು.
So now you have to
ಭವಿಷ್ಯಕ್ಕೆ ಪದವಿ ಅಡಿಪಾಯ. ಆರೋಗ್ಯ ವಿಜ್ಞಾನ ವಿಭಾಗಗಳಲ್ಲಿ ನ್ಯಾಚುರೋಪತಿಯಲ್ಲಿ ಪ್ರಕೃತಿಯ ಔಷಧಿಯ ಸಂಪನ್ಮೂಲ ಬಳಸಿ ಪ್ರಯೋಜನ ಪಡೆಯಬಹುದು. ಇನ್ನು ಫಿಸಿಯೋಥೆರಪಿಯಿಂದ ರೋಗಿಗಳಿಗೆ ಉತ್ತಮ ಸೇವೆ ನೀಡಬಹುದು. ಯೋಗಕ್ಕೆ ಇಂದು ಪ್ರಪಂಚಾದ್ಯಂತ ಬೇಡಿಕೆ ಇದ್ದು ವಿದ್ಯಾರ್ಥಿಗಳಿಗೆ ವಿದೇಶಗಳಲ್ಲೂ ವೃತ್ತಿ ಸಿಗಲಿದೆ ಎಂದರು. ಇನ್ನು ಬಿಇಟಿ ಕಾರ್ಯದರ್ಶಿ ಪಿಎಂ ನಂಜೇಗೌಡ ಅವರು ಶುಕ್ರವಾರ ಸಂಜೆ ಐದು ಗಂಟೆಯಲ್ಲಿ ಈ ಸಂದರ್ಭದಲ್ಲಿ ಮಾತನಾಡಿದರು. ದಿವಂಗತ ಜಿ ಮಾದೇಗೌಡರು ಕುಗ್ರಾಮವಾಗಿದ್ದ ಕೆಎಂ ದೊಡ್ಡಿಯಲ್ಲಿ ವಿದ್ಯಾಭ್ಯಾಸವನ್ನು ತೆರೆದಿದ್ದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದೆ. ಕೆಎಂ ದೊಡ್ಡಿ ಈಗ ಸಂಸ್ಕೃತಿ ನಗರವಾಗಿದೆ. ಈ ವಿದ್ಯಾಸಂಸ್ಥೆಯಿಂದ ಬಡವರ್ಗದವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರ ಮಕ್ಕಳು ವಿದ್ಯಾಭ್ಯಾಸ ಪಡೆಯಲು ಸಾಧ್ಯವಾಗಿದೆ. ಇದರಿಂದ ಈ ಭಾಗದಲ್ಲಿ ಆರ್ಥಿಕ ಮಟ್ಟವು ಸುಧಾರಿಸಲು ಕಾರಣವಾಗಿದೆ. ಇದನ್ನು ನಾವು ಎಂದಿಗೂ ಮರೆಯುವಂತಿಲ್ಲ ಎಂದರು. ಈ ವೇಳೆ ಹೆಲ್ತ್ ಸೈನ್ಸ್ನ ನಿರ್ದೇಶಕ ತಮೀಜ್ ಮಣಿ, Rajiv Gandhi University Senate member doctor Ram, ಕಾರ್ಯದರ್ಶಿ ಬಿಎಂ ನಂಜೇಗೌಡ, ಸಿದ್ದೇಗೌಡ, ಆರೋಗ್ಯ ವಿಜ್ಞಾನ ಕಾಲೇಜುಗಳ ವಿವಿಧ ವಿಭಾಗದ ಪ್ರಾಂಶುಪಾಲರುಗಳಾದ doctor Balasubramanya, doctor Shanthakumar, Magesh Kumar Loni, professor Manju Jacob, professor Poornima, professor Jagadish ಸೇರಿದಂತೆ ಹಲವರಿದ್ದರು.
Entrusted to me. I.
But every day is a learning. ಪ್ರತಿದಿನ ನೀವು ಸ್ಟೂಡೆಂಟ್ಸ್ ಆಗಿರಲಿ, ಕೆಲಸಕ್ಕೆ ಹೋಗಿರಲಿ, ನೀವು ಎಲ್ಲೇ ಹೋಗಿದ್ರು ಕೂಡ ಪ್ರತಿದಿನ ನೀವು ಕಲಿಯುವಂಥದ್ದನ್ನು ನಿಲ್ಸೋಕ್ಕಾಗೋದಿಲ್ಲ. ಇವತ್ತಿನ ಎನ್ವೈರ್ನಮೆಂಟ್, ಇವತ್ತಿನ ಸಿಸ್ಟಮ್ ಹೇಗಿದೆ ಅಂತಂದರೆ, ಎವ್ರಿ ದಿನ you have to keep learning. So ಅದರಿಂದ ನೀವು ಪ್ರತಿದಿನ ನೀವೇನು ಮಾಡಬೇಕಾಗಿದೆ, ಪ್ರತಿದಿನ ನೀವು ಕಲಿಯುವಂಥದ್ದನ್ನು ನಿಲ್ಸೋಕ್ಕಾಗಲ್ಲ. ಅಥವಾ ಬದುಕು ನಮಗೇನು ಪ್ರಪಂಚ ಏನಿದೆ, ಬದುಕಿದೆ, ಅದು ಒಂದು ರೀತಿಯಲ್ಲಿ ಲಿವಿಂಗ್ ಲೈಬ್ರರಿ. ಅಂದರೆ ನಮಗೆ ಹೊರಗಡೆ ಪ್ರಪಂಚ ಅನೇ ಒಂದು ಲೈಬ್ರರಿ ಇದ್ದ ರೀತಿ. ನೀವು ಪ್ರಪಂಚದಲ್ಲಿ ಅದು ತಿಳಿತೀರಿ. ಅದೇ ರೀತಿ ಈಗ ನೀವು ನೀವು ಓದಿ ಮುಗಿಸಿ ಆಚೆಗೆ ಬಂದಮೇಲೆ ಈ ಪ್ರಪಂಚನೇ ಒಂದು ನಿಮಗೆ ದೊಡ್ಡ ಲೈಬ್ರರಿ ಆಗ್ತದೆ.